ಚಿಂತನ: ಚಿಂತಿಸಿ ಬಡವನಾಗಬೇಡ. ಪ್ರಸ್ತುತಿ ರೋಜಾ ಎಸ್. ಜೀವನದಲ್ಲಿ ಯಾರು ಚಿಂತೆಯಲ್ಲಿ ಮುಳುಗಿ ಹೋಗುತ್ತಾರೋ ಅವರು ಸಾವಿನಲ್ಲಿ ಅಂತ್ಯವಾಗ್ತಾರೆ. ಚಿಂತೆಯಿಂದ ಯಾರು ಹೊರಗೆ ಬಂದು ಜೀವನದ ಏಳುಬೀಳುಗಳನ್ನು ಸಮನಾಗಿ ಸ್ವೀಕರಿಸಿ ಬದುಕಿನ ಬಂಡಿಯನ್ನು ಯಶಸ್ವಿಯಾಗಿ ಮುನ್ನಡೆಸುತ್ತಾರೋ ಅವರನ್ನು ಯಾರೂ ಸೋಲಿಸುವುದಕ್ಕೆ ಆಗಲ್ಲ. ಮನುಷ್ಯ ಅಂದ ಮೇಲೆ ಸುಖವನ್ನು ಅನುಭವಿಸಬೇಕು, ದುಃಖವನ್ನು ಅನುಭವಿಸಬೇಕು. ಒಂಟಿಯಾಗಿ ಇದೀನಿ ಅಂತ ಕೊರಗಬೇಡ. ಸೂರ್ಯನು ಒಂಟಿ, ಚಂದ್ರನು ಒಂಟಿ. ಆದರೂ ಜಗತ್ತಿಗೆ ಬೆಳಕನ್ನು ನೀಡುತ್ತಿಲ್ವಾ? ಒಂಟಿಯಾದಾಗಲೇ ನೀನು ಏನು ಅಂತ ನಿನಗೆ ಅರ್ಥವಾಗುವುದು. ಸೂರ್ಯಚಂದ್ರನಂತೆ ನೀನು ಜಗತ್ತಿಗೆ ಬೆಳಕು ನೀಡುವುದು ಏನು ಬೇಡ. ನಿನ್ನ ಬದುಕಿಗೆ ನೀನು ಬೆಳಕಾಗು ಸಾಕು. ಆಗ ನಿನ್ನ ಬದುಕು ಧನ್ಯ. ಮರೆತು ಹೋದದ್ದು ಹೋಯಿತು. ನಡೆದು ಹೋದದ್ದು ಕೂಡ ಹೋಯಿತು. ಬಿಟ್ಟು ಹೋದವರು ಹೋದ್ರು. ಆದರೆ ಇದರಿಂದ ಅವರಿಂದ ಕಲಿತ ಪಾಠ ಯಾವತ್ತೂ ಮರೆಯಬೇಡ. ನಿನ್ನ ಜೊತೆ ಯಾರೂ ಇಲ್ಲವೆಂದು ಕೊರಗಬೇಡ, ಬೇಜಾರಾಗಬೇಡ. ಯಾರ ವಿರುದ್ಧವೂ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆ ನಿನಗಿಲ್ಲ. ಕೇವಲ ಒಂದು ಹೆಜ್ಜೆ ಹಿಂದೆ ಇಟ್ಟು ಕಾದು ನೋಡು. ನಿನ್ನನ್ನು ನೋಯಿಸಿದವರು ಕ್ರಮೇಣ ತನ್ನನ್ನು ತಾವೇ ನೋವಿನಿಂದ ನರಳುತ್ತಾರೆ. ಇತರರಿಗೆ ಒಳ್ಳೆಯದಾಗಲಿ ಎಂದು ಬಯಸುವವ ಒಳ್ಳೆಯವನು ತಾನು ನಾಶವಾಗುವ ಸಮಯದಲ್ಲಿ ದ್ವೇಷ ಮಾಡುವುದಿಲ್ಲ. ಏಕೆಂದರೆ ಶ್ರೀಗಂಧದ ಮರ ಕತ್ತರಿಸಿದರೂ ಕೂಡ ಕೊಡಲಿಯ ಬಾಯಿ ಸುವಾಸನೆಯಿಂದ ಕೂಡಿರುತ್ತದೆ. ಅದು ನಿನ್ನ ತಲೆಯಲ್ಲಿ ಇದ್ರೆ ನಿನ್ನನ್ನು ಕೆಟ್ಟದ್ದನ್ನು ಮಾಡುವುದನ್ನು ತಪ್ಪಿಸುತ್ತದೆ. ಹೊತ್ತಿ ಉರಿಯುತ್ತಿರುವ ಬೆಂಕಿಯನ್ನು ನಂದಿಸುವುದಕ್ಕೆ ನೀರು ಬೇಕೇ ಬೇಕು. ಹಾಗೆಯೇ ನಿನ್ನಲ್ಲಿರುವ ದ್ವೇಷವೆಂಬ ಬೆಂಕಿಯನ್ನು ನಂದಿಸಲು ತಾಳ್ಮೆ ಅನ್ನೋ ನೀರು ಬೇಕೇ ಬೇಕು. ಸಂತೋಷ ನಮ್ಮನ್ನು ಮಧುರವಾಗಿಸುತ್ತದೆ, ಪರೀಕ್ಷೆಗಳು ನಮ್ಮನ್ನು ಪ್ರಬಲವಾಗಿಸುತ್ತದೆ. ಧನ್ಯವಾದಗಳು.